ೇಟಿವ್ ಶಾಲೆಯಲ್ಲಿ ನಡೆದಿರುವಂಥ ಘಟನೆ ತಕ್ಷಣ ಸಾರ್ವಜನಿಕರ ಭಾವನೆಗೆ ಏನೋ ಒಂದು ದೊಡ್ಡ ಅನಾಹುತ ಆಗಿಬಿಡ್ತದೆ ಅನ್ನೋದೊಂದು ಜನರು ಭಯಭೀತರಾಗಿ ಇದ್ದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ಇದನ್ನು ಅತ್ಯಂತ ಚಾಣಕ್ಯ ರೂಪದಲ್ಲಿ ತನಿಖೆಯನ್ನು ಮಾಡುವುದರ ಮುಖಾಂತರ ಬಹುಶಃ ಇದರಲ್ಲಿ ಸರಿಯಾದ ನ್ಯಾಯವನ್ನು ಪೊಲೀಸ್ ಇಲಾಖೆ ನಮಗೆ ಒದಗಿಸಿಕೊಡ್ತಾರೆ ಅನ್ನೋ ಒಂದು ವಿಶ್ವಾಸದೊಟ್ಟಿಗೆ ನಾವೀಗಾಗಲೇ ಠಾಣಾಧಿಕಾರಿಯವರನ್ನು ಮಾತಾಡಿದ್ದೇವೆ ನಮಗೆ ನಂಬಿಕೆ ಉಂಟು ನ್ಯಾಯಯುತವಾದಂಥ ನ್ಯಾಯಕ್ಕೆ ಯಾವತ್ತು ಬೆಲೆ ಇರ್ತದೆ ಅನ್ನೋದನ್ನು ನಾವು ನಂಬಿ ಬಂದವರು ಯಾವತ್ತು ನಮ್ಮ ಬಂಧುಗಳು ನಮ್ಮ ಸಮಾಜ ಅವರು ಇಲ್ಲಿಯ ಶಾಂತಿ ಸುವ್ಯವಸ್ಥೆಗೋಸ್ಕರ ನ್ಯಾಯಯುತವಾಗಿ ನಡೆದಾಗ ಮಾತ್ರ ನಮಗೆ ಇದರಲ್ಲಿ ಜಯ ಸಿಗ್ತದೆ ಅನ್ನೋದನ್ನು ನಾನು ನಂಬುವುದರ ಮುಖಾಂತರ ಇವತ್ತಿನ ಇವತ್ತು ಏನೊಂದು ಘಟನೆ ನಡೆದಿದೆ ಇಡೀ ಪುತ್ತೂರಿನ ಸಮಸ್ತ ಬಂಧುಗಳು ಇನ್ನು ಮುಂದಕ್ಕೆ ಈ ರೀತಿಯ ಯಾವುದೇ ಘಟನೆ ಆಗದ ರೀತಿಯಲ್ಲಿ ತಕ್ಷಣ ಸಂಬಂಧಪಟ್ಟ ಪ್ರಮುಖರಿಗೆ ಮಾತಾಡುವುದರ ಮುಖಾಂತರ ಪೊಲೀಸ್ ಇಲಾಖೆಯನ್ನು ವಿಶ್ವಾಸಕ್ಕೆ ತಗೊಳ್ಳುವುದರ ಮುಖಾಂತರ ಇಂಥ ಒಂದು ಘಟನೆಯನ್ನು ಆದಷ್ಟು ನಮ್ಮ ಪುತ್ತೂರಿನ ಶಾಂತಿಯುತ ನೆಲೆಬೀಡನ್ನು ಮತ್ತೆ ಉಳಿಸಿಕೊಳ್ಳುವ ದೃಷ್ಟಿಯಲ್ಲಿ ಒಂದು ಒಳ್ಳೆಯ ನಿರ್ಧಾರವನ್ನು ಪೊಲೀಸ್ ಇಲಾಖೆ ತೆಗೆಕೊಳ್ಳುತ್ತೆ ಅಂತ ನಾನು ಭಾವಿಸ್ತೇನೆ ಬೆಳಿಗ್ಗೆ ಪುತ್ತೂರು ನಗರ ಠಾಣಾ ವ್ಯಾಪ್ತಿಯ ಕೊಂಬೆಟ್ಟು ಜೂನಿಯರ್ ಕಾಲೇಜಿನಲ್ಲಿ ಒಂದು ಘಟನೆ ನಡೆದಿತ್ತು ವನ್ಯಮತಿಯ ಹುಡುಗಿ ತನ್ನ ಕೈಗೆ ಒಂದು ಬೇಡಿನಿಂದ ಹೀರಿಕೊಂಡು ಇದನ್ನು ಒಬ್ಬ ಹಿಂದೂ ಹುಡುಗ ಅದೇ ಶಾಲೆಯ ಒಬ್ಬ ವಿದ್ಯಾರ್ಥಿ ನನ್ನ ಕೈಗೆ ಬ್ಲೇಡಿನಿಂದ ನನಗೆ ಅಲ್ಲಯನ ಮಾಡಿದ್ದಾನೆ ಎನ್ನುವಂಥ ಒಂದು ಫುಲ್ಲು ಕಂಪ್ಲೇಂಟನ್ನು ತಂದು ಸ್ಟೇಷನ್ಗೆ ಕೊಟ್ಟಿದ್ದಾರೆ ನಾನು ಈ ಸಂದರ್ಭದಲ್ಲಿ ಇಷ್ಟೇ ಬಯಸ್ತಾ ಇದ್ದೇನೆ ಯಾಕೆಂತ ಕೇಳಿದರೆ ಘಟನೆ ಸುಳ್ಳು ಕಳೆದ ಒಂದು ಎರಡು ಮೂರು ವರ್ಷ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತು ಕಳೆದ ಒಂದು ಎರಡು ಮೂರು ವರ್ಷದ ಹಿಂದೆ ಕೂಡ ಇದೇ ರೀತಿಯ ಘಟನೆಯನ್ನು ಇದೇ ಜೂನಿಯರ್ ಕಾಲೇಜಿನಲ್ಲಿ ಮಾಡಿ ಒಟ್ಟು ವಿದ್ಯಾರ್ಥಿಗಳ ಭವಿಷ್ಯವನ್ನು ಹಾಲು ಮಾಡುವಂಥ ಕೆಲಸ ನಡೀತಾ ಇದೆ ಇದು ಆಗಬಾರ್ದು ಒಂದು ಯಾರೆಲ್ಲ ಇದಕ್ಕೆ ಈ ಘಟನೆಗೆ ಗುಮ್ಮಕ್ ಕೊಡ್ತಾರೆ ಅವರು ಕೂಡ ಅರ್ಥ ಮಾಡಿಕೊಳ್ಬೇಕು ಯಾಕಂತ ಕೇಳಿದರೆ ವಿದ್ಯಾಕ್ಷೇತ್ರದಲ್ಲಿ ಯಾವುದೇ ರೀತಿಯ ಕೋಮು ಭಾವನೆಯನ್ನೇ ಕೆಲಸಬಾರ್ದು ಅದು ಎಲ್ರಿಗೂ ಕೊಡುವಂಥ ವಿದ್ಯೆ ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ಆಗಬೇಕು ಒಬ್ಬ ಒಳ್ಳೆ ವಿದ್ಯಾರ್ಥಿಯಾಗಿ ಸಮಾಜಕ್ಕೆ ಒಂದಷ್ಟು ಒಳ್ಳೆಯ ಕೆಲಸವನ್ನು ಮಾಡಬೇಕು ಯಾವುದೋ ಒಂದು ಇಲಾಖೆಯಲ್ಲಿ ನೌಕರಿಯನ್ನು ಪಡೆಯಬೇಕು ಎನ್ನುವ ದೃಷ್ಟಿಯಿಂದ ಎತ್ತವರು ಅವರನ್ನು ಶಾಲೆಗೆ ಕಲಿಸ್ತಾರೆ ವಿದ್ಯಾಭ್ಯಾಸಕ್ಕೆ ಕಲಿಸ್ತಾರೆ ಅಲ್ಲಿ ಯಾವುದೇ ರೀತಿಯ ಗೋಮು ಭಾವನೆಯನ್ನು ಬಿತ್ತಿ ಅವರನ್ನು ಎತ್ತಿ ಕಟ್ಟುವಂಥದ್ದು ಸಮಾಜಘಾತ ಕೆಲಸಕ್ಕೆ ಅವರನ್ನು ಉಪಯೋಗಿಸುವಂಥವರಿಗೆ ಇದೊಂದು ಎಚ್ಚರಿಕೆ ಗಂಟೆಗೆ ಹೌದು ಯಾಕಂದರೆ ಅಲ್ಲಿ ಈ ಘಟನೆ ನಡೆಯಲಿಲ್ಲ ಆದರೆ ಅದನ್ನು ನಡೆದಿದೆ ಈವಾಗಲೇ ಆವಾಗ ಆ ಹುಡುಗಿ ಬಂದು ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ಇಲ್ಲಿ ಕೆಲವೊಂದು ಜನರು ಬಂದು ಅದನ್ನು ಕೊಡು ಅದನ್ನು ಕೆರಳಿಸುವಂಥ ಪ್ರಯತ್ನ ಮಾಡಿದ್ದಾರೆ ಇದನ್ನು ನಾವು ಖಂಡಿಸ್ತೇವೆ ಸತ್ಯಾಸತ್ಯತೆ ಯಾವಾಗಲೂ ಹೊರಗೆ ಬರ್ತದೆ ಯಾಕಂದರೆ ಸತ್ಯಕ್ಕೆ ಯಾವಾಗಲೂ ಜಯ ಇದೆ ಅದು ಕೂಡ ಇದು ಪುತ್ತೂರಿನ ಅತ್ತೂರಿನ ಒಡೆಯನಾದಂಥ ಪುತ್ತೂರು ಮಾಲೀಕೇಶ್ವರನ ಈ ಪುಣ್ಯದ ಮನ್ನು ಇಲ್ಲಿ ಯಾವುದರಲ್ಲಿ ಸಂದರ್ಭದಲ್ಲಿಯೂ ಸತ್ಯಕ್ಕೆ ಹಿನ್ನಡೆ ಇಲ್ಲ ಸತ್ಯಕ್ಕೆ ಎಲ್ಲ ಸಂದರ್ಭದಲ್ಲಿಯೂ ಜಯ ಸಿಗ್ತದೆ ಅದಕ್ಕೋಸ್ಕರ ಈ ಘಟನೆಯನ್ನು ನಾವು ಖಂಡಿಸ್ತೇವೆ ಮತ್ತು ಈ ರೀತಿಯ ಸುಳ್ಳು ಹೇಳಿಕೆಯನ್ನು ಕೊಟ್ಟು ಒಟ್ಟು ಸಮಾಜ ಶಾಂತಿಯನ್ನು ಹಾಳು ಮಾಡುವುದು ಸರಿಯಲ್ಲ ಎಲ್ಲ ಸಂಘ ಇದರ ಯಾರೆಲ್ಲ ಅದರ ಹಿಂದೆ ಬಂದಿದ್ದಾರೋ ಅವರ ಮನೆಯ ಹುಡುಗಿಯ ಮನೆಯವರು ಯಾರೆಲ್ಲ ಬಂದಿದ್ದಾರೋ ಅಥವಾ ಅವರ ಅವರ ಹಿಂದೆ ಆ ಅನ್ಯಕೋಮಿನ ಹುಡುಗಿಯ ಹಿಂದೆ ಯಾರೆಲ್ಲ ಬಂದಿದ್ದಾರೋ ಅಥವಾ ಅವರ ಹಿಂದೆ ಜೊತೆಗಿರುವಂಥ ಯಾವುದೇ ಸಂಘಟನೆಗಳು ಅವನು ಕೂಡ ಅರ್ಥ ಮಾಡಿ ಅರ್ಥ ಮಾಡಿಕೊಳ್ಳಬೇಕು ಯಾವುದೇ ರೀತಿಯ ಘಟನೆ ಆದ ಕೂಡಲೇ ತಕ್ಷಣ ಅವರು ಏನೋ ಒಂದು ಅದನ್ನು ಎಬ್ಬಿಸಿ ಏನೋ ಒಂದು ಗೌಮುಖ ಘರ್ಷಣೆಗೆ ಅವಕಾಶವನ್ನು ಕೊಡಬಾರ್ದು ಇದನ್ನು ಖಂಡಿತವಾಗಿ ಕೂಡ ಜಾಗೃತ ಹಿಂದೂ ಸಮಾಜ ಸಹಿಸುವುದಿಲ್ಲ ಮುಂದಕ್ಕೆ ಎಲ್ಲ ವಿಷಯದಲ್ಲಿಯೂ ಒಳ್ಳೆಯದಾಗಬೇಕು ಎನ್ನುವಂಥ ವಿಷಯವನ್ನು ಹಿಂದೂ ಜಾಗೃತ ಹಿಂದೂ ಸಮಾಜ ಬಯಸ್ತದೆ ಆದ್ದರಿಂದ ಈ ಘಟನೆಯನ್ನು ಖಂಡಿಸ್ತೇವೆ ಇದು ಒಳ್ಳೆಯ ರೀತಿಯಲ್ಲಿ ಸುಖಾಂತಿ ಆಗಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಬಯಸ್ತಾ ಇದೀವಿ ಸುದ್ದಿ ಚಾನಲ್